ಹಾಯ್, ಹಲೋ, ನಮಸ್ಕಾರ. ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ, ಸುಸ್ವಾಗತ. ಆ, ಇವತ್ತಿನ ತರಗತಿ ಜೀವಶಾಸ್ತ್ರ ಸಂಬಂಧಪಟ್ಟಂತೆ ಸುಮಾರು ಒಂದು ಇಪ್ಪತ್ತು ಪ್ರಶ್ನೆಗಳನ್ನು ತಗೊಂಡು ಬಂದಿದ್ದೀನಿ. ಆ ಟಿ ಇ ಟಿ ಸಂಬಂಧಪಟ್ಟಂತೆ G P S T R, H S T R, ಹಾಗೆ competitive exams P S I ಆಗಿರ್ಬೋದು, ಕೆ ಎಸ್ ಆಗಿರ್ಬೋದು, ಇವೆಲ್ಲಕ್ಕೂ ಕೂಡ ಏನಾಗ್ತದೆ ಅಂತಂದ್ರೆ ಉಪಯೋಗ ಆಗ್ತದೆ. ಸೊ ಅವು ಕ್ವಶನ್ಗಳನ್ನ ನಾವು ಏನು ಮಾಡ್ತಾ ಹೋಗೋಣ ಅಂತಂತಂದ್ರೆ ಇವಾಗ ಡೀಟೇಲ್ ಆಗಿ ಸ್ಟಡಿ ಮಾಡ್ತಾ ಹೋಗೋಣ ಬನ್ನಿ. ಅದರಲ್ಲಿ ಮೊದಲನೇ ಕ್ವಶನ್ ಏನಿದೆ ಮೊದಲನೇ ಕ್ವಶನ್ ಏನಿದೆ ಇಲ್ಲಿ ನೋಡಿ, ಜೀವಶಾಸ್ತ್ರದ ಪಿತಾಮಹ ಯಾರು ಅಂತ ಕೇಳ್ತಿದ್ದಾರೆ. ಮೊದಲನೇ ಕ್ವಶನ್ಗೆ ಜೀವಶಾಸ್ತ್ರ ಪಿತಾಮಹ ಯಾರು? ಎನಿಬಡಿ? ಯಾರು ಹೇಳ್ತೀರಾ? ಜೀವಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್ಲು. ಯಾರು? ಅರಿಸ್ಟಾಟಲ್. Very very important. ಜೀವಶಾಸ್ತ್ರ ಪಿತಾಮಹ ಯಾರು? ಅರಿಸ್ಟಾಟಲ್. ನೋಡಿ, ಅರಿಸ್ಟಾಟಲ್ ಯಾರ ಶಿಷ್ಯ ಅಂತ ಕೇಳ್ತಾರೆ. ನೋಡಿಲಿ, ಎಸ್ ಪಿ ಎ ಎ ಅಂದ್ರೆ ಸ್ಪಾ ಅಂತ. ಇದನ್ನೇನಕ್ಕೆ ಬರೀತಾ ಇದ್ದೀನಿ ಅಂತಂತಂದ್ರೆ ನಿಮ್ಗೆ ನೆನ್ಪಿಟ್ಕೊಳ್ಳಿ ಅಂತ. ಎಸ್ ಅಂತಂದ್ರೆ ಸಾಕ್ರಟಿಸು, ಪಿ ಅಂತಂದ್ರೆ ಪ್ಲೆಟೋ, ಎ ಅಂತಂತಂದ್ರೆ ಅರಿಸ್ಟಾಟಲು, ಮತ್ತೆ ಇಲ್ಲಿ ಎ ಅಂತಂತಂದ್ರೆ ಅಲೆಕ್ಸಾಂಡರ್. ಸಾಕ್ರಟಿಸ್ನ ಶಿಷ್ಯ ಪ್ಲೆಟೋ, ಪ್ಲೆಟೋನ ಶಿಷ್ಯ ಅರಿಸ್ಟಾಟಲು, ಅರಿಸ್ಟಾಟಲ್ನ ಶಿಷ್ಯ ಯಾರಾಗ್ತಾರೆ? ಅಲೆಕ್ಸಾಂಡರ್. ಹಾಗಾದ್ರೆ ಅರಿಸ್ಟಾಟಲ್ನ ಗುರು ಯಾರು ಅಂತ ಕೇಳಿದ್ರೆ ಪ್ಲೆಟೋ ಅಂತ ಹೇಳ್ಬೇಕು. ಅರಿಸ್ಟಾಟಲ್ನ ಶಿಷ್ಯ ಯಾರು ಅಂತ ಕೇಳಿದ್ರೆ ನಾವೇನ್ ಹೇಳ್ಬೇಕು? ಅಲೆಕ್ಸಾಂಡರ್ ಅಂತ ಹೇಳ್ಬೇಕು. ಓಕೆ, ಮೊದಲನೇ ಕ್ವಶನ್ ಜೀವಶಾಸ್ತ್ರ ಪಿತಾಮಹ ಯಾರು? ಅರಿಸ್ಟಾಟಲ್. ನೆಕ್ಸ್ಟ್ ಕ್ವಶನ್ ಬರೋಣ. ಎರಡನೇ ಕ್ವಶನ್, ಆಧುನಿಕ ವರ್ಗೀಕರಣ ಶಾಸ್ತ್ರದ ಪಿತಾಮಹ ಯಾರು ಅಂತ ಕೇಳ್ತಿದ್ದಾರೆ. ಆಧುನಿಕ ವರ್ಗೀಕರಣ ಶಾಸ್ತ್ರ ಪಿತಾಮಹ ಯಾರು? ಕರೋಲಸ್ ಕರೋಲಸ್ ಲೀನಿಯಸ್. ಕರೋಲಸ್ ಲೀನಿಯಸ್ ಅಥವಾ ಲಿನ್ನಿಯಸ್ ಹೆಂಗ್ ಬರೆದ್ರು ಕೂಡ ಆಗ್ತದೆ. ಕರೋಲಸ್ ಲೀನಿಯಸ್ ಆಧುನಿಕ ವರ್ಗೀಕರಣ ಶಾಸ್ತ್ರದ ಪಿತಾಮಹ, ಮಾಡರ್ನ್ ಟ್ಯಾಕ್ಸನಮಿ ಫಾದರ್ ಇವನು. ಆ ಫಾದರ್ ಆಫ್ ಮಾಡರ್ನ್ ಟ್ಯಾಕ್ಸನಮಿ ಅಂತ ಕೂಡ ಕರೀತಾರೆ. ಯಾರನ್ನ? ಕರೋಲಸ್ ಲೀನಿಯಸ್ ಅನ್ನ. ಈಗ ಮೂರನೇ ಕ್ವಶನ್ಗೆ ಬರೋಣ. ಮೂರನೇ ಕ್ವಶನ್ ಏನೈತೆ? ವರ್ಗೀಕರಣದ ಮೂಲ ಘಟಕ ಯಾವುದು ಅಂತ. It means ವರ್ಗೀಕರಣ ಅಂತಂತಂದ್ರೆ ಜೀವಿಗಳನ್ನ ವರ್ಗೀಕರಣ ಮಾಡಬೇಕು. ಆ ವರ್ಗೀಕರಣ ಮಾಡ್ಬೇಕಂತಂದ್ರೆ ಮೂಲ ಘಟಕ ಯಾವುದು ಅಂತ ಕೇಳ್ತಿದ್ದಾರೆ. ಮೂಲ ಘಟಕ ಯಾವುದು? ಸ್ಪೀಸಿಸ್ ಎನ್ನುವುದು. ಸ್ಪೀಸಿಸ್ ಎನ್ನುವುದು ವರ್ಗೀಕರಣದ ಮೂಲ ಘಟಕ. ಕನ್ನಡದಲ್ಲಿ ನಾವು ಇದನ್ನ ಪ್ರಭೇದ ಅಂತ ಕರಿತೀವಿ. ಏನಂತ ಕರಿತೀವಿ? ಪ್ರಭೇದ. ಪ್ರಭೇದವು ವರ್ಗೀಕರಣದ ಮೂಲ ಘಟಕ ಆಗಿದೆ. ನೆಕ್ಸ್ಟ್ ಬರೋಣ ನಾಲ್ಕನೇ ಕ್ವಶನ್. ನಾಲ್ಕನೇ ಕ್ವಶನ್ ಏನೈತೆ? ಮಾವಿನ ವೈಜ್ಞಾನಿಕ ಹೆಸರೇನು ಅಂತ ಐತೆ. ಮಾವು, ಫಾರ್ ಎಕ್ಸಾಂಪಲ್ ಈಗ ಮನುಷ್ಯನ ವೈಜ್ಞಾನಿಕ ಹೆಸರು ಏನೈತೆ? ಮನುಷ್ಯನ ವೈಜ್ಞಾನಿಕ ಹೆಸರು ಹೋಮೋಸೇಫಿಯನ್. ಮನುಷ್ಯನ ವೈಜ್ಞಾನಿಕ ಹೆಸರು ಏನು ಕೇಳಿದ್ರೆ ನಾವೇನಂತ ಹೇಳ್ಬೇಕು? ಹೋಮೋ ಹೋಮೋ ಸೇಫಿಯನ್ಸ್. ನಾವೆಲ್ಲ ಹೋಮೋಸೇಫಿಯನ್ಸ್ ಅಲ್ವಾ? ಇದು ವೈಜ್ಞಾನಿಕ ಹೆಸರು. ಅದೇ ತರ ಮಾವಿನ ಒಂದು ವೈಜ್ಞ ವೈಜ್ಞಾನಿಕ ಹೆಸರು ಕೇಳಿದ್ರೆ ಮ್ಯಾಂಗಿಫೆರಾ, ಮ್ಯಾಂಗಿಫೆರಾ ಅಥವಾ ಮ್ಯಾಂಗಿಫೆರಾ, ಮ್ಯಾಂಗಿಫೆರಾ ಇಂಡಿಕಾ. ಮ್ಯಾಂಗಿಫೆರಾ ಇಂಡಿಕಾ ಎನ್ನುವುದು ಮಾವಿನ ವೈಜ್ಞಾನಿಕ ಹೆಸರು. ನೆಕ್ಸ್ಟ್ ಕ್ವಶನ್ ಬರೋಣ. ಸೂಕ್ಷ್ಮ ಜೀವ ವಿಜ್ಞಾನದ ಪಿತಾಮಹ ಯಾರು ಅಂತ ಕೇಳ್ತಾರೆ. ಅಂದ್ರೆ ಫಾದರ್ ಆಫ್ ಮೈಕ್ರೋ ಬಯಾಲಜಿ ಅಂತ ಕೇಳ್ತಾರೆ. ಫಾದರ್ ಆಫ್ ಮೈಕ್ರೋ ಬಯಾಲಜಿ ಪಿತಾಮಹ ಯಾರು? ಯಾರು ಹೇಳಿ? ಲೂಯಿಸ್ ಪಾಸ್ ಪಾಶ್ಚರ್. ನೋಡಿ, ಫಾದರ್ ಆಫ್ ಮೈಕ್ರೋಬಯಾಲಜಿ ಕೇಳಿದ್ರೆ ಲೂಯಿಸ್ ಪಾಶ್ಚರ್. ಇವರು ಪಾಶ್ಚರೀಕರಣವನ್ನು ಏನ್ ಮಾಡ್ತಾರೆ ನಮಗೆ ತಿಳಿಸ್ಕೊಡ್ತಾರೆ, ಲೂಯಿಸ್ ಪಾಶ್ಚರ್ ಎನ್ನುವರು. ಸಾರಿ, ಪಾಶ್ಚರೀಕರಣವನ್ನು ಕೂಡ ಲೂಯಿಸ್ ಪಾಶ್ಚರ್ ಅವರು ತಿಳಿಸ್ಕೊಡ್ತಾರೆ. ನೋಡಿ, ಸೂಕ್ಷ್ಮ ಜೀವ ವಿಜ್ಞಾನ ಪಿತಾಮಹ ಯಾರಿವಾಗ? Louis Pasteur. Next ಸ್ಲೈಡಿಗೆ ಹೋಗೋಣ ಬನ್ನಿ. ಆಂಥ್ರಾಕ್ಸ್ ಕಾಯಿಲೆ ಯಾವ ಸೂಕ್ಷ್ಮಾಣು ಜೀವಿಯಿಂದ ಬರುತ್ತದೆ ಅಂತ ಕೇಳ್ತಿದ್ದಾರೆ. ಹಾಗಾದ್ರೆ ಆನ್ಸರ್ ಆಂಥ್ರಾಕ್ಸ್ ಕಾಯಿಲೆ ಬ್ಯಾಕ್ಟೀರಿಯಾದಿಂದ ಬರುತ್ತದೆ ಕಣ್ರಿ. ಆಂಥ್ರಾಕ್ಸ್ ಕಾಯಿಲೆ ಬ್ಯಾಕ್ಟೀರಿಯಾ ಎನ್ನುವ ಒಂದು ಸೂಕ್ಷ್ಮಾಣು ಜೀವಿ ಜೀವಿಯಿಂದ ಬರುತ್ತದೆ. ಏಳನೇ ಕ್ವಶನ್ ಬರೋಣ. ಯಾವ ಲಸಿಕೆಯನ್ನು ಟ್ರಿಪಲ್ ಆಂಟಿಜನ್ ಅಂತ ಕರೀತಾರೆ? ಎರಡು ಲಸಿ ಯಾವ ಲಸಿಕೆಯನ್ನು ಟ್ರಿಪಲ್ ಆಂಟಿಜನ್ ಅಂತ ಕರೀತಾರೆ? ಯಾವುದದು? D P T. D P T ಲಸಿಕೆಯನ್ನ ನಾವು ಟ್ರಿಪಲ್ ಆಂಟಿಜನ್ ಅಂತ ಏನ್ ಮಾಡ್ತಾರೆ, ಕರೀತಾರೆ. ನೆಕ್ಸ್ಟ್ ಬರೋಣ ಎಂಟನೇ ಕ್ವಶನ್. ಆಯುರ್ವೇದದ ಪಿತಾಮಹ ಯಾರು? ಆಯುರ್ವೇದದ ಪಿತಾಮಹ ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಯಾರು? ಚರಕ. ಯಾರು? ಚರಕ ಒಂದ್ ಚರಕನನ್ನ ಆಯುರ್ವೇದದ ಪಿತಾಮಹ ಅಂತ ಕರೀತಾರೆ. ನೆಕ್ಸ್ಟ್, ಜೀವಕೋಶವನ್ನ ಕಂಡುಹಿಡಿದಿತ್ತು ಯಾರು? ನಮ್ಮ ರಾಬರ್ಟ್ ಹುಕ್. ಇವನು ಬ್ರಿಟನ್ ದೇಶ ಇವನು. ಆ ಯಾವ ದೇಶ ಇವನು? ರಾಬರ್ಟ್ ಹುಕ್ಕು ಬ್ರಿಟನ್ ದೇಶ. ಎಷ್ಟರಲ್ಲಿ ಜೀವಕೋಶವನ್ನ ಕಂಡುಹಿಡಿತಾನೆ? ಸಿಕ್ಸ್ಟೀನ್ ಸಿಕ್ಸ್ಟಿ ಫೈವ್, ಆರ್ನೂರ ಅರವತ್ತೈದರಲ್ಲಿ, ಸಾವಿರದ ಆರ್ನೂರ ಅರವತ್ತೈದರಲ್ಲಿ ಜೀವಕೋಶವನ್ನ ಕಂಡುಹಿಡಿತಾನೆ. ಬಟ್ ಇವನು ಹುಟ್ಟಿತ್ತು ಸಾವಿರದ ಆರ್ನೂರ ಮೂವತ್ತ ಐದರಲ್ಲಿ. ನೆನ್ಪಿಟ್ಕೊಂಡಿರಿ, ಅವನು ಮೂವತ್ತು ವರ್ಷ ಆಗಿರ್ತದೆ. ಮೂವತ್ತು ವರ್ಷ ಆದ್ಮೇಲೆ ಏನ್ ಮಾಡ್ತಾನೆ ಅಂತಂತಂದ್ರೆ ಜೀವಕೋಶವನ್ನ ಕಂಡುಹಿಡಿತಾನೆ. ಜೀವಕೋಶ ಅಂತಂದ್ರೇನು? ಒಂದು ಜೀವಿಯ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕಕ್ಕೆ ನಾವೇನಂತ ಕರಿತೀವಿ? ಜೀವಕೋಶ ಅಂತ ಕರಿತೀವಿ. ಈ ದೇಹ ಮಾಡಿಫೈ ಆಗಿರೋದು ಯಾವ್ದ್ರಿಂದ? ಜೀವಕೋಶದಿಂದ. ಅಥವಾ ಪ್ಲಾಂಟ್ ಸೆಲ್ಗಳು ಅಥವಾ ಪ್ಲಾಂಟ್ಗಳು ಮಾಡಿಫೈ ಆಗಿರೋದು ಯಾವ್ದ್ರಿಂದ? ಜೀವಕೋಶದಿಂದ. ಯಾವುದೇ ಲಿವಿಂಗ್ ಆರ್ಗನಿಸಮ್ಸ್ ಇದಾವೆ ಅಂತಂತಂದ್ರೆ ಅದು ಮಾಡಿಫೈ ಆಗಿರೋದು ಜೀವಕೋಶದಿಂದ. ಅದರಲ್ಲಿ ಏಕಕೋಶ ಜೀವಿಗಳಂತದೆ, ಏವ ಏಕಕೋಶ ಜೀವಿಗಳಂತ ಬರ್ತವೆ, ಬಹುಕೋಶೀಯ ಜೀವಿಗಳಂತ ಬರ್ತದೆ. ಆ ಜೀವಕೋಶ ಸಂಬಂಧಪಟ್ಟಂತೆ ಪಾಠ ಬಂದಾಗ ನಾನು ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತೀನಿ. ನೆಕ್ಸ್ಟ್ ಕ್ವಶನ್ ಬರೋಣ. ಮೂತ್ರಪಿಂಡದ ಚಿಕ್ಕ ಘಟಕ ಯಾವುದು ಅಂತ ಕೇಳ್ತಿದ್ದಾರೆ. ಮೂತ್ರಪಿಂಡದ ಚಿಕ್ಕ ಘಟಕ ಯಾವುದು?
ಮೂತ್ರಪಿಂಡಗಳು ಇದರದ ಚಿಕ್ಕ ಘಟಕ, ಆ ಇದು ಯಾವುದರಿಂದ ಮಾಡಿಫೈ ಆಗಿದೆ ಅಂತ ಕೇಳ್ತಿದ್ದಾರೆ. ಅದು ಚಿಕ್ಕ ಘಟಕ ಯಾವುದು ಅಂತಂತಂದ್ರೆ ನೆಫ್ರಾನ್. ಯಾವುದು? ನೆಫ್ರಾನ್. ನೆಫ್ರಾನ್ ಎನ್ನುವುದು ಮೂತ್ರಪಿಂಡದ ಅತ್ಯಂತ ಚಿಕ್ಕ ಘಟಕ. ಲಕ್ಷಾಂತರ ನೆಫ್ರಾನ್ಗಳಿರ್ತವೆ. ಲಕ್ಷಾಂತರ ನೆಫ್ರಾನ್ಗಳಿಂದ ಈ ಕಿಡ್ನಿ ಮಾಡಿಫೈ ಆಗಿರ್ತದೆ. ಆ ಲಕ್ಷ ಲಕ್ಷಾಂತರ ನೆಫ್ರಾನ್ಗಳಿಂದ ಈ ಕಿಡ್ನಿ ಮಾಡಿಫೈ ಆಗಿರ್ತದೆ. ಅದನ್ನು ನಾವು ನೆನ್ಪಿಟ್ಕೊಂಡಿರ್ಬೇಕು. ಓಕೆನಾ? ನೆಕ್ಸ್ಟ್ ಕ್ವಶನ್ ಬರೋಣ. ಹತ್ತು ಕ್ವಶನ್ ಮುಗೀತು, ಹನ್ನೊಂದನೇ ಕ್ವಶನ್ ಬರೋಣ. ನರ ವ್ಯವಸ್ಥೆಯ ಚಿಕ್ಕ ಘಟಕ ಯಾವುದು ಅಂತ ಕೇಳ್ತಾರೆ. ಅಲ್ಲಿ ಕಿಡ್ನಿಯ ಚಿಕ್ಕ ಘಟಕ ಏನಾದ್ರು ಕೇಳಿದ್ರೆ ನಾವು ಏನಂತ ಹೇಳ್ಬೇಕು? ನೆಫ್ರಾನ್ ಅಂತ ಹೇಳ್ಬೇಕು. ಬಟ್ ನರ ವ್ಯವಸ್ಥೆಯ ಚಿಕ್ಕ ಘಟಕ ಅಂತ ಕೇಳಿದ್ರೆ, ಹಾಗಾದ್ರೆ ಫಾರ್ ಎಕ್ಸಾಂಪಲ್ ನಮ್ಮ ಕೈಲಿ ಈಗ ನರಗಳಿದಾವೆ, ಬ್ರೈನ್ಸ್ ಅಲ್ಲಿ ಲಕ್ಷಾಂತರ ನರ ನರಗಳಿದಾವೆ, ಈ ದೇಹ ತುಂಬ ನರಗಳಿದಾವೆ, ಹೌದಲ್ವಾ? ಈ ನರ ವ್ಯವಸ್ಥೆ ಯಾವ ತರ ಮಾಡಿಫೈ ಆಗಿದೆ, ಯಾವ ಜೀವಕೋಶದಿಂದ ಮಾಡಿಫೈ ಆಗಿದೆ ಅಂತಂತಂದ್ರೆ ನ್ಯೂರಾನ್ ಇಂದ ಮಾಡಿಫೈ ಆಗಿದೆ. ಯಾವುದು? ನ್ಯೂರಾನ್. ನರ ವ್ಯವಸ್ಥೆ ಅತ್ಯಂತ ಚಿಕ್ಕ ಘಟಕ ಏನಾದ್ರು ಕೇಳಿದ್ರೆ ನಾವೇನಂತ ಹೇಳ್ಬೇಕು? ನ್ಯೂರಾನ್ ಅಂತ ಹೇಳ್ಬೇಕು. ನೆಕ್ಸ್ಟ್ ಬರೋಣ, ಹನ್ನೆರಡನೇ ಕ್ವಶನ್ ಏನು? ಮಾನವರಲ್ಲಿ ಅತ್ಯಂತ ಚಿಕ್ಕ ಮೂಳೆ ಎಲ್ಲಿ ಕಂಡು ಬರುತ್ತದೆ ಅಂತ. ಮೂಳೆ ಕಂಡು ಬರುತ್ತದೆ ಅಂತಂತಂದ್ರೆ ಇಲ್ಲಿ ಚಿಕ್ಕ ಮೂಳೆ ಎಲ್ಲಿ ಕಂಡು ಬರುತ್ತದೆ ಅಂತ, ಹೌದಲ್ವಾ? ಈಗ ಮಾನವನಲ್ಲಿ ಅತ್ಯಂತ ಚಿಕ್ಕ ಮೂಳೆ ಎಲ್ಲಿ ಕಂಡು ಬರ್ತದೆ? ಇಲ್ಲಿ ಕಂಡು ಬರ್ತದೆ. ಇಲ್ಲಿ ಅಂತಂದ್ರೆ ಏನು? ಕಿವಿಯಲ್ಲಿ. ಕಿವಿಯಲ್ಲಿ ಕಂಡು ಬರ್ತದೆ. ಅದರಲ್ಲಿ ಕಿವಿಯಲ್ಲಿ ಅಂತಂತಂದ್ರೆ ಸಾಮಾನ್ಯವಾಗಿ ಏನು, ಅದರಲ್ಲಿ ಆ ಯಾವ ಮೂಳೆ ಅಂತ ಕೇಳ್ತಾರೆ, ಅದರಲ್ಲಿ ಮೂರು ಮೂಳೆಗಳಿರ್ತವೆ. ಅದರಲ್ಲಿ ಸ್ಟಿಫೀಸ್ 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 ಎನ್ನುವ ಒಂದು ಮೂಳೆ ಆಯ್ತಲ್ಲ, ಈ ಮೂಳೆ ಮಾನವನ ಮಾನವನಲ್ಲಿ ಅತ್ಯಂತ ಚಿಕ್ಕ ಮೂಳೆ. ಸೊ ಇದು ಕಿವಿಯಲ್ಲಿ ಕಂಡು ಬರ್ತದೆ. ಕಿವಿಯಲ್ಲಿ ಕಿವಿಯಲ್ಲಿ ಕಂಡು ಬರ್ತದೆ. ಯಾವುದು ಅಂತಂದ್ರೆ ಅದಕ್ಕಿರುವಂತ ಹೆಸರು ಸ್ಟಿಫಿಸ್. ನೆಕ್ಸ್ಟ್ ಬರೋಣ ಹದಿಮೂರನೇ ಕ್ವಶನ್. ಸಸ್ಯ ಜಿ ಸಸ್ಯಕೋಶ ಮತ್ತು ಪ್ರಾಣಿಕೋಶದ ಪ್ರಮುಖ ವ್ಯತ್ಯಾಸವನ್ನು ತಿಳಿಸಿ. ಅಂದ್ರೆ ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶಗಳಿದಾವಲ್ಲ, ಸೊ ಅಲ್ಲಿ ಪ್ರಮುಖ ವ್ಯತ್ಯಾಸ ಏನು ಅಂತಂತಂದ್ರೆ ಬೆಸ್ಟ್ ಎಕ್ಸಾಂಪಲ್ಲು ಕೋಶ ಭಿತ್ತಿ ಕೊಡ್ಬೇಕು. ಯಾಕೆ ಅಂತ ಅಂತಂದ್ರೆ ಸಸ್ಯ ಜೀವಕೋಶದಲ್ಲಿ ಕೋಶ ಭಿತ್ತಿ ಐತೆ, ಬಟ್ ಪ್ರಾಣಿ ಜೀವಕೋಶದಲ್ಲಿ ಕೋಶ ಭಿತ್ತಿ ಇಲ್ಲ. ಅದನ್ನ ನಾವು ನೆನ್ಪಿಟ್ಕೊಂಡಿರ್ಬೇಕು. ಇನ್ನ ರಸದಾನಿ ಚಿಕ್ಕ ರಸದಾನಿ ದೊಡ್ಡದು, ರಸದಾನಿ ಚಿಕ್ಕದು, ಪ್ರೋಕ್ಯಾರೆಟ್ಸು, ಯೂಕ್ಯಾರೆಟ್ಸು ಇವೆಲ್ಲವೂ ಕೂಡ ಸಾಮಾನ್ಯವಾಗಿ ಬರ್ತವೆ. ಈಗ ಸಸ್ಯ ಜೀವ ಸಸ್ಯಕೋಶ ಮತ್ತು ಪ್ರಾಣಿಕೋಶದ ಪ್ರಮುಖ ವ್ಯತ್ಯಾಸ ಕೋಶ ಭಿತ್ತಿ. ನೆಕ್ಸ್ಟ್ ಕ್ವಶ್ ನೆಕ್ಸ್ಟ್ ಕ್ವಶನ್ ಬರೋಣ. ಶಕ್ತಿ ಉತ್ಪಾದನಾ ಕೇಂದ್ರ ಯಾವುದು ಅಂತ ಕೇಳ್ತಾರೆ. ಅಂದ್ರೆ ಒಂದು ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಯಾವುದು? ಮೈಟೋಕಾಂಡ್ರಿಯಾ. ಯಾವ ಕಾಂಡ್ರಿಯಾ? ಮೈಟೋಕಾಂಡ್ರಿಯಾ. ನೆಕ್ಸ್ಟ್ ಕ್ವಶನ್ ಬರೋಣ, ಹದಿನೈದನೇ ಕ್ವಶನ್. ಜೀವಕೋಶದ ಪ್ರೋಟೀನ್ ಕಾರ್ಖಾನೆ ಎಂದು ಕರೆಯಲ್ಪಡುವುದು ಯಾವುದಕ್ಕೆ? ಯಾವುದಕ್ಕೆ ಪ್ರೋಟೀನ್ ಕಾರ್ಖಾನೆ, ಪ್ರೋಟೀನ್ ಸಿಂಥಸಿಸ್ ಮಾಡೋದು ಯಾವುದು? Ribosome. Very very important, almost ಎಲ್ಲಾ ಎಕ್ಸಾಮಲ್ಲೂ ಕೂಡ ಕೇಳ್ತಾ ಇರ್ತಾರೆ. ನೆಕ್ಸ್ಟ್ ಲೈಸೋಸೋಮ್ ಅಂತಾನು ಕೂಡ ಬರ್ತದೆ. ಅದು ಆತ್ಮಹತ್ಯೆ ಸಂಚಿಗಳು, ಜೀವಕೋಶದ ಆತ್ಮಹತ್ಯೆ ಸಂಚಿಗಳು ಅಂತ ಕೇಳಿದ್ರೆ ಲೈಸೋಸೋಮ್ ಅಂತ ಹೇಳ್ಬೇಕು. ಶಕ್ತಿಗೆ ಉತ್ಪಾದನಾ ಕೇಂದ್ರ ಅಂತ ಕೇಳಿದ್ರೆ ಮೈಟೋಕಾಂಡ್ರಿಯಾ ಹೇಳ್ಬೇಕು. ಅಕಸ್ಮಾತ್ ಏನಾರುವ ಈ ಪ್ರೋಟೀನ್ ಕಾರ್ಖಾನೆ ಅಂತ ಏನಾರು ಕೇಳಿದ್ರೆ ಅದನ್ನ ನಾವೇನಂತ ಹೇಳ್ಬೇಕು? ರೈಬೋಸೋಮ್ ಅಂತ ಹೇಳ್ಬೇಕು. One of the best difference ಸಸ್ಯ ಜೀವಕೋಶ ಮತ್ತೆ ಪ್ರಾಣಿ ಜೀವಕೋಶ ಕೇಳಿದ್ರೆ ಕೋಶ ಭಿತ್ತಿ ಅಂತ ಹೇಳ್ಬೇಕು. ನೆಕ್ಸ್ಟ್ ಹದಿನಾರನೇ ಕ್ವಶನ್ಗೆ ಹೋಗೋಣ ಬನ್ನಿ.
ಹದಿನಾರನೇ ಕ್ವಶನ್ ಹದಿನಾರನೇ ಕ್ವಶನ್ ಏನೈತೆ? ಆ ಅತ್ಯಂತ ದೊಡ್ಡ ಜೀವಕೋಶ ಯಾವುದು ಅಂತ ಕೇಳ್ತಾರೆ. ಅಂದ್ರೆ ಭೂಮಿಯ ಮೇಲೆ ಅತ್ಯಂತ ದೊಡ್ಡ ಜೀವಕೋಶ ಯಾವುದು ಅಂತಂದ್ರೆ ಮೊಟ್ಟೆ. ಅದರಲ್ಲಿ ಯಾವ ಮೊಟ್ಟೆ ಅಂತ ಕೇಳ್ತಾರೆ. ಯಾವ ಮೊಟ್ಟೆ? ಉಷ್ಟ್ರ ಪಕ್ಷಿಯ ಮೊಟ್ಟೆ. ಯಾವ ಮೊಟ್ಟೆ? ಉಷ್ಟ್ರ ಉಷ್ಟ್ರ ಪಕ್ಷಿಯ ಉಷ್ಟ್ರ ಪಕ್ಷಿಯ ಮೊಟ್ಟೆ. ಇದು ಅತ್ಯಂತ ದೊಡ್ಡ ಜೀವಕೋಶ. ನೆನ್ಪಿಟ್ಕೊಂಡಿರಿ. ನಾವು ನಾವು ಮೊಟ್ಟೆ ತಿಂತೀವಲ್ಲ, ಅದು ಕೂಡ ಒಂದು ಜೀವಕೋಶ. ಅದರಲ್ಲೂ ಕೂಡ ಏನಿರ್ತದೆ? ಕೋಶ ಕೇಂದ್ರ ಇರ್ತದೆ, ಕೋಶ ದ್ರವ ಇರ್ತದೆ, ಕೋಶ ಪೊರೆ ಇರ್ತದೆ. ಸೊ ಸಾಮಾನ್ಯವಾಗಿ ಈ ಮೂರು ಭಾಗಗಳು ಕಂಡು ಬರ್ತದೆ. ನೆಕ್ಸ್ಟ್ ಕ್ವಶನ್ ಬರೋಣ. ಅತ್ಯಂತ ಚಿಕ್ಕ ಜೀವಕೋಶ ಯಾವುದು ಅಂತ ಕೇಳ್ತಿದ್ದಾರೆ. ಅತ್ಯಂತ ಜೀವಕೋಶ ಅತ್ಯಂತ ಚಿಕ್ಕ ಜೀವಕೋಶ ಯಾವುದು? ಮೈಕೋಪ್ಲಾಸಮ್ ಅಂತ. ಮೈಕೋ ಪ್ಲಾಸಮ್ ಮೈಕೋಪ್ಲಾಸಮ್ ಗ್ಯಾಲಿ ಮೈಕೋಪ್ಲಾಸಮ್ ಗ್ಯಾಲಿ ಸೆಪ್ಟಿಯಂ. ಏನು? ಗ್ಯಾಲಿ ಸೆಪ್ಟಿಯಂ ಎನ್ನುವುದು ಅತ್ಯಂತ ಚಿಕ್ಕ ಜೀವಕೋಶ. ದೊಡ್ಡದು ಕೂಡ ಗೊತ್ತಾಯ್ತು, ಇವಾಗ ಚಿಕ್ಕದು ಕೂಡ ಗೊತ್ತಾಯ್ತು. ನೆಕ್ಸ್ಟ್ ಬರೋಣ. ಹದಿನೆಂಟನೇ ಕ್ವಶನ್ ಏನೈತೆ? ಟೋಪಿ ಆಕಾರ ಹೊಂದಿರುವ ಗ್ರಂಥಿ ಯಾವುದು ಅಂತ ಕೇಳ್ತಿದ್ದಾರೆ, ಹೌದಲ್ವಾ? ಈಗ ಮಾನವನ ದೇಹದಲ್ಲಿ ಈಗ ಗ್ರಂಥಿಗಳಿದಾವೆ. ಇಲ್ಲಿ ಥೈರಾಯ್ಡ್ ಗ್ರಂಥಿಗಳಿದಾವೆ. ಈಗ ಫಾರ್ ಎಕ್ಸಾಂಪಲ್ಲು ಇಲ್ಲಿ ಥೈರಾಯ್ಡ್ ಗ್ರಂಥಿ ಇದ್ರೆ ಇಲ್ಲಿ ಕಿಡ್ನಿ ಮೇಲ್ಗಡೆ ಯಾವ್ದೈತೆ? ಅಡ್ರಿನಲ್ ಗ್ರಂಥಿ ಐತೆ. ಆ ಅದಾದ್ಮೇಲೆ ಇಲ್ಲಿ ಲಿವರ್ ಅನ್ನೋದೇನು, ಅದು ಕೂಡ ಒಂದು ಗ್ರಂಥಿ ಆಗ್ತದೆ. ಸೊ ಈ ತರ ಗ್ರಂಥಿಗಳಿದಾವೆ. ಇಲ್ಲಿ ಟೋಪಿ ಆಕಾರ ಹೊಂದಿರುವ ಗ್ರಂಥಿ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಯಾವುದು ಟೋಪಿ ಆಕಾರ ಹೊಂದಿರುವಂತ ಗ್ರಂಥಿ? ನಾನು ಆವಾಗಲೇ ನೋಡಿ ಕಿಡ್ನಿ ಕಿಡ್ನಿ ಚಿತ್ರ ಬಿಡಿಸ್ತಿದ್ದೆ. ಈ ಕಡೆ ಸೈಡು ಈ ರೀತಿ ಕಿಡ್ನಿ ಚಿತ್ರ ಇದೆ ಅಲ್ವಾ? ಇದ್ರ ಮೇಲ್ಗಡೆ, ಈ ಮೂತ್ರಪಿಂಡದ ಮೇಲ್ಗಡೆ ಟೋಪಿ ಆಕಾರ ಹೊಂದಿರುವಂತಹ ಗ್ರಂಥಿ ಐತೆ. ಈ ಮೂತ್ರಪಿಂಡದ ಮೇಲ್ಗಡೆ ಟೋಪಿ ಆಕಾರದಲ್ಲಿ ಹೊಂದಿರುವಂತಹ ಗ್ರಂಥಿ ಐತೆ. ಹಾಗಾದ್ರೆ ಇದು ಯಾವ ಗ್ರಂಥಿ? ಅಡ್ರಿನಲ್ ಗ್ರಂಥಿ. ಯಾವ ಗ್ರಂಥಿ? ಅಡ್ರಿನಲ್ ಗ್ರಂಥಿ. ಬಟ್ ಅಡ್ರಿನಲ್ ಗ್ರಂಥಿ ಯಾವ ಹಾರ್ಮೋನ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ ಅಂತ ಕೇಳಿದ್ರೆ ನಾವು ಅಡ್ರಿನಲಿನ್ ಅಂತ ಹೇಳ್ಬೇಕು. ಯಾವ ಹಾರ್ಮೋನ್ ಅಂತ ಹೇಳ್ಬೇಕು? ಅಡ್ರಿನಲಿನ್, ಅಡ್ರಿನಲಿನ್ ಅಂತ ಹೇಳ್ಬೇಕು. ನೋಡಿ, ಥೈರಾಯ್ಡ್ ಗ್ರಂಥಿ ಇಲ್ಲೈತೆ. ಥೈರಾಯ್ಡ್ ಗ್ರಂಥಿ ಯಾವ ಹಾರ್ಮೋನ್ ಪ್ರೊಡ್ಯೂಸ್ ಮಾಡ್ತದೆ ಅಂತಂದ್ರೆ ಥೈರಾಕ್ಸಿನ್ ಹಾರ್ಮೋನ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ. ಅಡ್ರಿನಲ್ ಗ್ರಂಥಿ ಯಾವ ಹಾರ್ಮೋನ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ? ಅಡ್ರಿನಲಿನ್ ಹಾರ್ಮೋನ್ ಅನ್ನ ಪ್ರೊಡ್ಯೂಸ್ತದೆ. ಬಟ್ ಈ ಅಡ್ರಿನಲಿನ್ ಹಾರ್ಮೋನ್ ಐತಲ್ಲ, ಇದನ್ನ ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತಾನು ಕೂಡ ಕರೀತಾರೆ. ತುರ್ತು ಪರಿಸ್ಥಿತಿಯ ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತಾನು ಕೂಡ ಕರೀತಾರೆ. Emergency hormone, emergency hormone. ಏನಕ್ಕೆ ಎಮರ್ಜೆನ್ಸಿ ಹಾರ್ಮೋನ್ ಅಂತ ಕರೀತಾರೆ ಇದನ್ನ?
ಅನುವು ಮಾಡ್ಕೊಡ್ತದೆ. ಏನಕ್ಕೆ ಅನುವು ಮಾಡ್ಕೊಡ್ತದೆ ಅಂತ, ಫಾರ್ ಎಕ್ಸಾಂಪಲ್ ಇವಾಗ ನಮ್ಮ ಕಣ್ಣೆದುರುಗಡೆ ಸಿಂಹ ಬಂತು, ಹುಲಿ ಬಂತು ಅಂತಂದ್ರೆ ನಾವೇನ್ ಮಾಡ್ತೀವಿ? ಓಡೋಗೋಕ್ ಶುರು ಮಾಡ್ಬಿಡ್ತೀವಿ. ಸೊ ಆ ಓಡೋಗೋಕ್ ಶುರು ಮಾಡ್ತೀವಲ್ಲ, ಆ ಅನುವು ಮಾಡ್ಕೊಡೋದು ಯಾವುದು ಅಂತಂದ್ರೆ ನಮ್ಮ ಕೈಗಳಿಗೆ, ನಮ್ಮ ಕಾಲ್ಗಳಿಗೆ, ನಮ್ಮ ಸ್ನಾಯುಗಳಿಗೆ ಆಕ್ಸಿಜನ್ನ ಜಾಸ್ತಿ ಸಪ್ಲೈ ಮಾಡ್ತದೆ. ಯಾವುದು? Adrenaline hormone. ಹಾಗಾಗಿ ಇದನ್ನ ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್ ಬರೋಣ. ವೃಷಣಗಳು ಯಾವ ಹಾರ್ಮೋನ್ ಅನ್ನ ಉತ್ಪತ್ತಿ ಮಾಡುತ್ತದೆ? ಸಾಮಾನ್ಯವಾಗಿ ವೃಷಣಗಳು ಟೆಸ್ಟಿಸ್ ಅಂತ ಕರಿತೀವಿ. ಇಂಗ್ಲಿಷ್ ನಾವೇನಂತ ಕರಿತೀವಿ? ಟೆಸ್ಟಿಸ್ ಅಂತ ಕರಿತೀವಿ. ಇದು ಯಾವ ಹಾರ್ಮೋನ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ ಅಂತ ಕೇಳ್ತಿದ್ದಾರೆ. ಯಾವ ಹಾರ್ಮೋನ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ? ಟೆಸ್ಟೋಸ್ಟಿರಾನ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ. ಜಸ್ಟ್ ಸಿಂಪಲ್, ಟೆಸ್ಟೋಸ್ಟಿರಾನ್ ಅನ್ನ ಏನ್ ಮಾಡ್ತದೆ? ಪ್ರೊಡ್ಯೂಸ್ ಮಾಡ್ತದೆ. ನೆಕ್ಸ್ಟ್ ಕ್ವಶನ್ ಬರೋಣ. ಲಾಸ್ಟ್ ಕ್ವಶ್ ಲಾಸ್ಟ್ ಕ್ವಶನ್, ಆಹಾರವು ಸಂಪೂರ್ಣವಾಗಿ ಪಚನವಾಗುವ ಸ್ಥಳ ಯಾವುದು ಅಂತ ಕೇಳ್ತಿದ್ದಾರೆ. ಆಹಾರವು ಸಂಪೂರ್ಣವಾಗಿ ಪಚನವಾಗುವಂತ ಸ್ಥಳ ಯಾವ್ದಪ್ಪ? ಆ ಆ ಬಾಯಲ್ವಾ? ನೋ, ಯಾವುದೇ ಕಾರಣಕ್ಕೂ ಬಾಯಲ್ಲಿ ಆಹಾರವು ಸಂಪೂರ್ಣವಾಗಿ ಪಚನ ಆಗಲ್ಲ. ಕೇವಲ ಬಾಯಲ್ಲಿ ಪಚನ ಆಗುವಂತಹ ಪ್ರಮಾಣ ಇಲ್ಲಿ ನೋಡಿ ಒಂದು ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತ ತಿಳ್ಕೊಳ್ಳಿ. ಆಹಾರವು ಹಂಡ್ರೆಡ್ ಪರ್ಸೆಂಟ್ ಪಚನ ಆಗ್ಬೇಕು. ಪಚನ ಆಗ್ಬೇಕಂದ್ರೆ ಬಾಯಲ್ಲಿ ಎಷ್ಟು ಪರ್ಸೆಂಟೇಜ್ ಆಗ್ತದೆ ಅಂದ್ರೆ ಓನ್ಲಿ ಫಾರ್ ತರ್ಟಿ ಪರ್ಸೆಂಟೇಜ್ ಅಷ್ಟು ಆಗ್ತದೆ. ನೆಕ್ಸ್ಟು ಅಲ್ಲಿ ಇಲ್ಲಿ ಪಚನವಾಗ ಪಚನವಾಗಿರುವಂಥ ನೆಕ್ಸ್ಟ್ ಎಲ್ಲಿ ಹೋಗ್ತದೆ? ಅನ್ನದ ನಾಳದ ಮೂಲಕ ಬಂದ್ಬಿಟ್ಟು ಏನಾಗ್ತದೆ? ಜಠರಕ್ಕೆ ಹೋಗಿ ತಲುಪ್ತದೆ. ಬಟ್ ಜಠರದಲ್ಲೂ ಕೂಡ ಏನಾಗ್ತದೆ? ಆಹಾರವು ಸಂಪೂರ್ಣವಾಗಿ ಪಚನ ಆಗಲ್ಲ. ಬಟ್ ಸಂಪೂರ್ಣವಾಗಿ ಪಚನವಾಗುವಂಥ ಸ್ಥಳ ಯಾವುದು ಅಂತಂತಂದ್ರೆ ಸಣ್ಣ ಕರುಳು. ಎಲ್ಲಿ ಆಹಾರವು ಸಂಪೂರ್ಣವಾಗಿ ಪಚನವಾಗುವಂಥ ಸ್ಥಳ ಎಲ್ಲಿ ಅಂತಂದ್ರೆ ಸಣ್ಣ ಕರುಳು. ಇಲ್ಲಿ ಪ್ರೋಟೀನಿಂದ ಅಮೈನೋ ಪ್ರೋಟೀನಿಂದ ಅಮೈನೋ ಆಸಿಡ್ ಆಗ್ತದೆ. ಅಂದ್ರೆ ಸಣ್ಣ ಕರುಳು ಇದೆ ಅಂತ ತಿಳ್ಕೊಳ್ಳಿ. ಸೊ ಪ್ರೋಟೀನಿಂದ ಅಮೈನೋ ಆಸಿಡ್ ಅನ್ನ ಆಗಿ ಪರಿವರ್ತನೆ ಮಾಡ್ತದೆ. ಸೊ ಹಾಗಾಗಿ ಆಹಾರವು ಸಂಪೂರ್ಣವಾಗಿ ಪಚನವಾಗುವ ಸ್ಥಳ ಯಾವುದು ಅಂತ ಕೇಳಿದ್ರೆ ನಾವೇನಂತ ಹೇಳ್ಬೇಕು? ಸಣ್ಣ ಕರುಳು ಅಂತ ಹೇಳ್ಬೇಕು. ಇಷ್ಟು ಬಯಾಲಜಿಗೆ ಸಂಬಂಧಪಟ್ಟಂತೆ ಒಂದು ಇಪ್ಪತ್ತು ಪ್ರಶ್ನೆಗಳನ್ನು ನಾನು ರಿವಿಷನ್ ಮಾಡಿದ್ದೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಲ್ಲಿಗೆ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. Thank you, thank you so much.